ಈ ಅಕ್ಕನೇ ಬರ್ತಾ ಐತೆ ನಮ್ಮ ಮನೆ ಕಡೆ. ಇವ್ರ ಮನೆಗೆ ಹೋಗ್ತಾ ಇರೋದು ಆ ಸುನಂದ ಇವ್ರ ಮನೆಗೆ ಅನಿಸುತ್ತೆ ಮನೆ ಕೆಲ್ಸಕ್ಕೆ ಹೋಗ್ತಿರೋದು. ನಾನು ಈ ಅಕ್ಕಗೆ ಹೇಳ್ತೀನಿ, ಸ್ವಲ್ಪ ವಿಷಯ ತಿಳಿಸ್ತೀನಿ. ಯಾಕೋ ಬರ್ತಾ ಐತೆ ಅಕ್ಕ. ಓ, ನಮ್ಮ ಮನೆಗೆ ಬಂದು ಎಣ್ಣೆ ತಗೊಂಡೋಗುತ್ತೆ ಹೇಳು, ಕೊಬ್ಬರಿ ಎಣ್ಣೆ ತಗೊಂಡೋಗಕ್ಕೆ ಬರುತ್ತೆ, ಅದಕ್ಕೆ ಬರ್ತಾ ಇರಬೇಕು ಅನಿಸುತ್ತೆ. ಹೆಂಗೋ ಅಕ್ಕನೇ ಬಂತತ್ಲಾಗೆ. ಏನು ಸೇವಂತಿ, ಆಯ್ತಾ ಊಟ? ಹ್ಞೂನಕ್ಕ, ಇವಾಗ ತಾನ ಆಯ್ತು. ಬಾರಕ್ಕ ಕುತ್ಕೋ ಬಾ, ಬಾರಕ್ಕ ಕುತ್ಕೋ ಬಾರಕ್ಕ. ಚೇರ್ ತಗೋಬತ್ತೀನಿ ತಡಿಯಕ್ಕ. ತಣ್ಣಗೈತೆ, ಎಲ್ಲ ತೊಳೆದಿದ್ಯಾ, ನೆಲ ಎಲ್ಲ ಒರೆಸಿದ್ಯಲ್ಲ, ತಣ್ಣಗೈತೆ ಬಿಡು. ಇಲ್ಲೇ ಕುತ್ಕೊಂತೀನಿ, ಯಾವ ಚೇರ್ ಬೇಡ ಏನೋ ಬೇಡ. ಬಾರಕ್ಕ ಬಾ, ಊಟ ಮಾಡ್ಬಾ. ಬೇಡ ಕಣಮ್ಮ, ಈಗಿನ ತಿಂಡಿ ತಿನ್ಕೊಂಡು ಬಂದೆ, ಊಟ ಏನು ಬೇಡ. ಕೆಂಪ್ರಾಯಿ ಎಲ್ಲೋ ಇದ, ನಾನು ಕೊಬ್ಬರಿ ಎಣ್ಣೆ ತಗೊಂಡು ಹೋಗೋಣ ಅಂತ ಬಂದೆ. ಆಯ್ತಾ ಕೊಬ್ಬರಿ ಎಣ್ಣೆ ಇಲ್ಲಿ? ಇಲ್ಲ ಕಣಕ್ಕ, ಫೋನ್ ಮಾಡ್ತೀನಿ ಹೇಳು. ಸಾಯಂಕಾಲ ಬಾ, ಸಾಯಂಕಾಲ ತಗೊಂಡೋಗುವಂತೆ. ಎಷ್ಟು ಬಾಟ್ಲಿ ಬೇಕಕ್ಕ? ನನಗೆ ಒಂದೆರಡು ಬಾಟ್ಲು ಬೇಕಾಗಿತ್ತು, ನನ್ನ ತಂಗಿ ಒಂದೆರಡು ಬಾಟ್ಲು ಬೇಕು, ಒಂದು ನಾಲ್ಕು ಬಾಟ್ಲು ತರಿಸ್ತೀಯಾ? ನನ್ನ ತಂಗಿ ಫೋನ್ ಮಾಡಿದ್ಲು, ಅಕ್ಕ ನನಗೊಂದೆರಡು ಬಾಟ್ಲು ತರಿಸಿ ಅಂತ. ಅವಳದು ಜಾಸ್ತಿ ಕೂದಲು ಉದ್ರೋದಂತೆ, ಅದಕ್ಕೆ ಇದು ಹಚ್ಕೊಂಡ್ಮೇಲೆ ನನಗೂ ಸ್ವಲ್ಪ ಪರವಾಗಿಲ್ಲ ಕಣೆ, ಕೂದಲೆಲ್ಲ ಉದ್ರಲ್ಲ ಏನಿಲ್ಲ. ತಲೆಯಲ್ಲಿ ಒಟ್ಟಿತ್ತ ಅವಳಿಗೆ, ವೈಟದು ಒಂಥರ ಸುಂಡು ಬಂದಂಗೆ ಬರುತ್ತೆ ನೋಡಿ ತಲೆಯಾಗೆ, ಅದೆಲ್ಲನ ಹೋಗೈತಂತೆ. ಅದಕ್ಕೆ ಪರವಾಗಿಲ್ಲ ಕಣೆ ಅಕ್ಕ, ನನಗೂ ಕೂದಲು ಸ್ವಲ್ಪ ದಪ್ಪ ಆಗಿದಾವೆ ಇದು ಹಚ್ಕೊಂಡಾಗಿಂದನ, ನನಗೊಂದೆರಡು ಬಾಟ್ಲು ತೋರಿಸ್ಕೊಡು ಅಂದ್ಲು. ಅದಕ್ಕೇನೆ ನಾಲ್ಕು ಬಾಟ್ಲಿ ತೋರಿಸು, ನನಗೊಂದೆರಡು ಬಾಟ್ಲಿ ಬೇಕು, ಅವಳಿಗೊಂದೆರಡು ಬಾಟ್ಲಿ ಕಳಿಸ್ಬೇಕು, ಅದಕ್ಕೆ ಒಂದು ನಾಲ್ಕು ಬಾಟ್ಲಿ ತರ್ಸಮ್ಮ. ಸರಿ ಆಯ್ತಕ್ಕ. ಅದೇ ಇಲ್ಲಿ ಒಂದೆರಡಿದ್ದು ಯಾರೋ ನಿನ್ನೆ ಬಂದು ಇಲ್ಲೇ ತಗೊಂಡೋದ್ರು, ತಿರುಗಿ ತಗೊಂಬಂದಿಲ್ಲ. ಫೋನ್ ಮಾಡಿ ಹೇಳ್ತೀನಿ, ಸಾಯಂಕಾಲ ಬರ್ಬೇಕಾದ್ರೆ ತಗೊಂಬರ್ತಾರೆ, ನಾಳೆ ತಗೊಂಡು ಹೋಗ್ಮಂತೇಳು, ಇಲ್ಲಾಂದ್ರೆ ಸಾಯಂಕಾಲನೇ ಬಾ. ಹ್ಞೂ ಸರಿ ಆಯಿತು. ಅದೇ ನಾನು ಊರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ ನಾಳೆ. ನನ್ನ ತಂಗಿಗೆ ರಜೆ ಇತ್ತು, ಭಾನುವಾರ ರಜೆ ಇರುತ್ತಲ್ಲ, ಅದಕ್ಕೆ ಹೋಗಿ ಬರೋಣ ಅನ್ಕೊಂಡೆ. ಸಾಯಂಕಾಲ ಆದರೆ ತರಿಸ್ಕೊಡ್ತೀಯಾ? ಇಲ್ಲ ಹೇಳಿ, ಮಧ್ಯಾಹ್ನ ಊಟಕ್ಕೆ ಬರ್ತೈತಲ್ಲ, ಊಟಕ್ಕೆ ಬಂದಾಗ ತಗೊಂಬ ಅಂತ ಹೇಳ್ತೀನಿ. ಆಮೇಲಿಂದ ಬಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಇಸ್ಕೊಂಡು ಹೋಗು. ನಾಲ್ಕು ನಾಲ್ಕು ಗಂಟೆ ಹಂಗೆ ಬಾ, ಮೂರು ಮೂರುವರೆ ಹಂಗೆ. ಅವರು ಎರಡು ಗಂಟೆ ಎರಡುವರೆ ಹಂಗೆ ಬರ್ತಾರೆ, ಒಂದಿನ ಲೇಟ್ ಆಗುತ್ತೆ ಊಟಕ್ಕೆ. ಅಷ್ಟೊತ್ತಿಗೆ ಬಾ, ಮೂರುವರೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ತಗೊಂಬಂದಿರ್ತಾರೆ, ಇಸ್ಕೊಂಡು ಹೋಗ್ಮಂತೆ. ಫೋನ್ ಮಾಡಿ ಹೇಳ್ತೀನಿ ಹೇಳಕ್ಕ, ನಾಲ್ಕು ಬಾಟ್ಲು ಅಂತ ಹೇಳಿ. ಇಷ್ಟೊಂದು ಕೂದಲು ಉದ್ರೋದೆಲ್ಲ ನನಗೂ ಹಂಗೆ ಕಡಿಮೆ ಆಗೈತೆ ಕಣಮ್ಮ. ಹ್ಞೂ ನನಗೂ ಸಖತ್ತು ಕೂದಲು ಉದ್ರೋದು. ಯಪ್ಪ, ನನಗಂತೂ ಯಾಕಪ್ಪ ಹಿಂಗೆ ಉದ್ರತಾವೆ ಅನ್ಕೊಂತಿದ್ದೆ. ಒಳ್ಳೆ ಎಣ್ಣೆ ತಯಾರು ಮಾಡ್ತಾನೆ ಕೆಂಪ್ರಾಯ್. ಹ್ಞೂ ಎಲ್ಲರೂ ಹಂಗೆ ಅಂತಾರೆ. ನಮ್ಮ ಅಕ್ಕ ತಂಗಿ ನಮ್ಮ ಅಮ್ಮಯ್ಯರಿಗೂ ಕಳಿಸ್ತೀನಿ, ಎಲ್ಲ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ನಾನು ಇಲ್ಲಿಂದಲೇ ಎಣ್ಣೆ ಕಳಿಸೋದು. ತುಂಬ ಚೆನ್ನಾಗಿ ಎಣ್ಣೆ ತಯಾರು ಮಾಡ್ತಾನೆ ಕಣಮ್ಮ. ಹ್ಞೂ ಎಲ್ಲರೂ ಹಂಗೆ ಅಂತಾರೆ. ಅಕ್ಕ, ನಾನೇನೋ ಮಾತಾಡ್ಬೇಕಕ್ಕ ನಿಮ್ಮ ಹತ್ರ. ಹೇಳು ಸೇವಂತಿ, ಏನು ಮಾತಾಡಬೇಕು? ಅಕ್ಕ, ಏನೂ ತಪ್ಪಾಗಿ ತಿಳ್ಕೊಬೇಡ. ಅಲ್ಲ, ನಾನು ಹೇಳಿರೋದು ಎಷ್ಟು ಮಟ್ಟಿಗೆ ನನಗೆ ನಿಜ ಸುಳ್ಳು ಅಂತ ನನಗೂ ಗೊತ್ತಿಲ್ಲ. ನಾನೇನೋ ಅಬ್ಸರ್ವ್ ಮಾಡಿರೋದು ಹೇಳ್ತಾ ಇದ್ದೀನಿ ಅಕ್ಕ. ಇಲ್ಲಿ ನೋಡಿಲಿ, ಏನಂತಂದರೆ ನಮ್ಮ ಸುನಂದ ನಿಮ್ಮ ಮನೆಗೆ ತಾನೇ ಕೆಲ್ಸಕ್ಕೆ ಬರ್ತಾ ಇರೋದು? ಹ್ಞೂ ನಮ್ಮ ಅವಳೇ ಕೇಳ್ಕೊಂಡು ಬರ್ತೀನಿ, ಕೆಲ್ಸಕ್ಕೆ ಬರ್ತೀನಿ ಅಮ್ಮವ್ರೆ ಅಂತೇಳಿ ಕೇಳ್ಕೊಂಡು ಬಂದ್ಲು. ಅದಕ್ಕೆ ಬಿಡು ಬರಲಿ ಅಂತ ಸುಮ್ಮನೆ ಅದೇ. ಯಾಕೆ ನೀವು ಅವರು ಮಾತಾಡಲ್ವಾ, ಮಾತಾಡ್ಸಲ್ವಾ? ಮಾತಾಡ್ಸಲ್ಲ ಅಕ್ಕ. ನಾನು ಅವ್ರು ಮಾತಾಡ್ಸಲ್ಲ ಅನ್ನೋದು ಒಂದು ಉದ್ದೇಶಕ್ಕೆ ನಾನು ಹುಟ್ಟಿಸ್ಕೊಂಡಾಗ್ಲಿ ಹೇಳು, ನನ್ನ ಕೆಣಕೊಂಡು ಮಾತಾಡೋದಾಗ್ಲಿ ಹೇಳು, ಹುಟ್ಟಿಸ್ಕೊಂಡು ಮಾತಾಡೋದು, ಮತ್ತು ಅವ್ರ ಮ್ಯಾಗ್ಲು ದ್ವೇಷಕ್ಕೆ ಮಾತಾಡ್ತಾ ಇರೋದು, ದ್ವೇಷಕ್ಕೆಲ್ಲ ನಾನು ಮಾತಾಡ್ತಾ ಇರೋ ಥರ ತಿಳ್ಕೊಬೇಡಿ ಅಕ್ಕ. ಯಾಕಂದರೆ ಅವಳು ಮಾಡ್ತಾ ಇರೋದನ್ನೇ ಹೇಳ್ತಾ ಇದ್ದೀನಿ, ನಡೀತಾ ಇರೋದು ಹೇಳ್ತಾ ಇದ್ದೀನಿ. ಸುಳ್ಳೋ ನಿಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಿಂಗೆ ಆಗ್ತಾ ಇರ್ಬೋದಕ್ಕ. ನಿನ್ನ ಸಂಸಾರ ನೀನು ಉಳಿಸ್ಕೊ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಹೇಳ್ತಾ ಇದೀಯ ನನಗೆ ಅರ್ಥ ಆಗ್ತಾ ಇಲ್ಲ ಸೇವಂತಿ. ನೀನು ಹೇಳ್ತಾ ಇರೋದು ಏನಂತ ನನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಏನಂತಂದರೆ ಅಕ್ಕ, ಇವಾಗ ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತಾ ಇರೋ ಉದ್ದೇಶನೇ ನಿಮ್ಮ ಮನೆಯವ್ರನ್ನ ಅವಳು ತುಂಬ ಕ್ಲೋಸಾಗಿ ಮಾತಾಡಿಸ್ತಾಳೆ, ತುಂಬ ಕ್ಲೋಸ್ ಆಗಿದ್ದಾಳೆ. ಆದರೆ ನಾನು ಹೇಳಿದ್ದೇನೆ ನೀನು ನಂಬೇಡ ಅಕ್ಕ, ನನಗೂ ಎಷ್ಟು ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಇಲ್ಲ ಮನೆ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ಲು, ನಾನು ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತೀನಿ, ನಿಮ್ಮ ನೋಡೋದಕ್ಕಾಗಿಯೇ ತಾನೇ ಬರೋದು, ಹಂಗೆ ಹಿಂಗೆ ಅಂತ ಏನೋ ಮಾತಾಡ್ತಾ ಇದ್ದಂಗೆ ನಾನು ಕೇಳಿಸ್ಕೊಂಡೆ. ಮಾತಾಡ್ತಾ ಇದ್ಲು ಮಾತಾಡ್ತಾ ಇದ್ಲು ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಅಂದರೆ ನನಗೆ ನೀವು ಪರೀಕ್ಷೆ ಮಾಡಿ ನೋಡಿ, ಈಗ ಸತ್ಯವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳಿ ಗಾದೆನೇ ಇದೆ. ನಾವು ನೋಡಿದ್ರೂ ಅದನ್ನು ಪ್ರಮಾಣಿಸಿ ನೋಡಬೇಕು. ಅದಕ್ಕೇ ನೀವೇ ನಾನು ಹೇಳಿರೋದನ್ನೇ ಕೇಳ್ಕೊಂಡು ನೀವು ಹೋಗೋರ ಮೇಲೆ ಸಡನ್ನಾಗಿ ಗಲಾಟೆ ಮಾಡೋದಾಗಲಿ, ಹಿಂಗೆ ಹಿಂಗೆ ಅಂತ ಹೇಳಿ ಕೇಳೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ರಿ, ನಿಮ್ಮ ಭಯ ನಿಮ್ಗೆ ಇರಲಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಕ್ಕ ನಾನು. ಹ್ಞೂ ನಿಮ್ಮ ಭಯ ನಿಮಗಿರಲಿ ಅಷ್ಟೇ. ಯಾಕಂದರೆ ನೀವು ತುಂಬ ಒಳ್ಳೆಯವರು, ಅವರು ಒಳ್ಳೆಯವರೇ. ಇಂಥವ್ರಿಂದನ ಸುಮ್ಮನೆ ಹೆಸರು ಕೆಡಿಸ್ಕೋಬೇಕು. ದೊಡ್ಡ ವ್ಯಕ್ತಿಗಳಾಗಿ ದೊಡ್ಡ ಗೌರವ ಇರುತ್ತೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ಇಂಥ ಕಚಡ ಮುಂಡೆಯವ್ರ ಜೊತೆ ಸೇರ್ಕೊಬಿಟ್ಟು ಇಂಥ ಲೋಪರ್ ಮುಂಡೆ ಸವಾಸ ಮಾಡಿ ಆಮೇಲೆ ಎಲ್ಲ ಜೀವನ ಹಾಳು ಮಾಡಿಕೊಂಡು ಸುಮ್ಮನೆ ದೊಡ್ಡ ಏನೋ ದೊಡ್ಡಸ್ಕೆ ಐತೆ ಅಂತೇಳಿ ಅದನ್ನೆಲ್ಲ ಕಳಕಳಕ್ಕೆ ಹೋಗ್ಬಾರ್ದು. ಯಾರೇ ಆಗಲಿ ಇವತ್ತು ಏನೋ ಒಂದು ಮರ್ಯಾದೆ ಕೊಟ್ಟಿರೋದನ್ನ, ದೊಡ್ಡತನ ಕೊಟ್ಟಿರೋದನ್ನ, ಗೌರವ ಕೊಟ್ಟಿರೋದನ್ನ ಉಳಿಸ್ಕೊಂಡು ಹೋಗ್ಬೇಕು. ಅವ್ರಿಗೆ ಎಷ್ಟು ಗೌರವ ಕೊಡ್ತಾರೆ ಎಲ್ಲ. ಹೌದಾ, ನನಗೆ ಗೊತ್ತಿರಲಿಲ್ಲ. ಸರಿ ಆಯಿತು ಬಿಡು, ಅಬ್ಸರ್ವ್ ಮಾಡ್ತೀನಿ. ಅದಕ್ಕೆ ಮನೆ ಕೆಲಸ ಕೇಳ್ಕೊಂಡು ಬಂದ್ಲು ಅನಿಸುತ್ತೆ. ನಮ್ಮ ಮನೆಯವರು ಹಂಗೇನೆ, ಅವರೂ ಬಿಡು ಬರಲಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಐದು ಸಾವಿರನೇ ಕೊಡೋಣ ಬಿಡು ಅಂತೇಳಿ ಪೇಮೆಂಟ್ ಎಷ್ಟು ಬೇಕೋ ಅಷ್ಟೇ ಮಾತಾಡಿದ್ರು. ಏನೋ ಒಂಥರ ಏನೋ ಪರಿಚಯ ಇರೋ ಥರ ಮಾತಾಡ್ತಾ ಇರ್ತಾರೆ. ನನಗೂ ಹಾಗೆ ಅನ್ನಿಸ್ತಾ ಇರುತ್ತೆ, ಇವ್ರು ಯಾಕೆ ಇವರು ಈಗ ಮೈ ಥರ ಮಾತಾಡ್ತಾರಲ್ಲ ಇವಳ ಜೊತೆಗೆ, ಏನಿರ್ಬೋದು ಏನು ಎತ್ತ ಅಂತ ನನಗೂ ಹಾಗೆ ಅನ್ನಿಸ್ತಾ ಇರುತ್ತೆ. ಹ್ಞೂ ನನಗೂ ಯಾಕೋ ಇವ್ರ ಮೇಲೆ ಸ್ವಲ್ಪ ಡೌಟು ಅಂತ ಅನ್ನಿಸ್ತು. ನನಗೂ ಹಂಗೆ ಅನ್ನಿಸ್ದಂಗೆ ಆಯಿತು. ನಾನು ಏನು ಮಾಡೋಣ ಮಾತಾಡೋಣ ಅಂದ್ರೂ ಮಾತಾಡೋಕ್ಕಾಗಲಿಲ್ಲ. ಯಾಕೆ ನಾನು ಸುಮ್ಮನೆ ನನಗೆ ಆ ರೀತಿ ಎಲ್ಲ ಅನ್ಸೋಕ್ಕೆ ಏನು ಕಾರಣ ಅಂತಂದರೆ ನಮ್ಮ ಮನೆಯವ್ರು ತುಂಬ ಕ್ಲೋಸಾಗಿ ಮಾತಾಡ್ತಾ ಇದ್ರು. ಅದಕ್ಕೆ ನೋಡೋಣ, ಈಗಲೂ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಬ್ಸರ್ವ್ ಮಾಡಿ ನಾನು ಕಂಡಿಡ್ದು ಮಾತಾಡ್ಬೇಕು. ಸುಮ್ಮನೆ ಒಬ್ರು ಹೇಳಿದ್ ಕೇಳಿ ಈಗ ನಾನು ಮಾತಾಡೋಕ್ಕಾಗಲ್ಲ, ನೀನು ಹೇಳಿರೋದು ಕೇಳಿ ನಾನು ಮಾತಾಡೋಕ್ಕಾಗಲ್ಲ. ಅದಕ್ಕೇ ನೋಡೋಣ ಹ್ಞೂ ಅದೇನಾಗುತ್ತೆ ಅಂತೇಳಿ ನೋಡಿ ಮಾಡಿ ಮಾತಾಡೋಣ. ಆದರೆ ನಾನು ಹೇಳ್ದೆ ಅಂತೇಳಿ ಯಾವುದೇ ಕಾರಣಕ್ಕೂ ಏನೂ ಹೇಳಕ್ಕೆ ಹೋಗ್ಬೇಡ್ರಿ. ಅಲ್ಲ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ರಿ, ನೋಡ್ಕೊಳ್ರಿ. ನಿಮ್ಮ ಸಂಸಾರ ನಮ್ಮ ಸಂಸಾರ ಇವತ್ತು ನಮ್ಮ ಗಂಡಂದ್ರ ನಾವೇ ಕಾಪಾಡ್ಕೋಬೇಕು. ಅದಕ್ಕೆ ಹೇಳ್ತಾ ಇರೋದು. ನನಗೆ ಅವಳ ಮೇಲೆ ದ್ವೇಷಕ್ಕಾಗಲಿ ನಾನು ಹುಟ್ಟಿಸ್ಕೊಂಡು ಹೇಳೋದು ಆ ಥರ ಎಲ್ಲ ಏನು ಮಾಡ್ತಾ ಇಲ್ಲ. ಇರೋದು ಏನೈತೆ ಅದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಕ್ಕ. ಯಾಕಂದರೆ ಫೋನಲ್ಲಿ ಮಾತಾಡ್ತಾ ಇದ್ಲು ಇಲ್ಲಿ, ನಿಮ್ಮ ಮನೆ ಕೆಲ್ಸಕ್ಕೆ ಬರ್ತೀವಿ ಹಂಗೆ ಹಿಂಗೆ ಅಂತ ಏನೋ ಮಾತಾಡ್ತಾ ಇದ್ಲು. ಅದಕ್ಕೆ ನನಗೆ ಇವಳು ಯಾರ ಮನೆ ಕೆಲ್ಸಕ್ಕೆ ಹೋಗ್ತಾಳೆ ಏನೋ ಎತ್ತ ಅಂತ ಎಲ್ಲ ವಿಚಾರಿಸ್ಕೊಂಡೆ. ವಿಚಾರಿಸಿದಾಗ ಗೊತ್ತಾಯಿತು ನನಗೆ. ಹ್ಞೂ ನಿಮ್ಮನೆ ಕೆಲ್ಸಕ್ಕೆ ಬರ್ತಾ ಇದ್ದಾಳೆ ಅಂತ, ಮಲ್ಲೋಣನ ಇಷ್ಟಪಡ್ತಾ ಇದ್ದಾಳೆ ಅನ್ನೋದು ಏನೋ ಸುದ್ದಿ ನನಗೆ ಕೇಳ್ಪಡ್ತು. ಯಾರ್ಯಾರೋ ಮಾತಾಡ್ತಾ ಇದ್ರಿ ನೀನು. ಅಲ್ಲ, ಅವ್ರು ನೋಡು ಅಷ್ಟು ಇದಾಗಿ ಇಂಥ ಕಚಡ ಲೋಪರ್ ಮುಂಡೆ ಸವಾಸ ಮಾಡಿದ್ರೆ ಇವಳು ಒಳ್ಳೆಯವಳಲ್ಲ ಅಕ್ಕ, ಒಳ್ಳೆಯವಳಲ್ಲ. ಇಂಥ ಸವಾಸ ಮಾಡಿದ್ರೆ ಅಷ್ಟೇನೆ, ಅವ್ರ ಮರ್ಯಾದೆ ಸುಮ್ಮನೆ ತಕ್ಕೋಬೇಕಾಗತ್ತೆ, ಅವರಾಗಿ ಅವ್ರ ಮರ್ಯಾದೆ ತಕ್ಕಂಗಾಗುತ್ತೆ. ಸರಿ ಆಯ್ತು ಬಿಡು, ಹೇಳ್ತೀನಿ, ಮಾತಾಡ್ತೀನಿ ಬಿಡು, ನೋಡೋಣ. ಹ್ಞೂ ನಮ್ಮ ಮನೆಯವ್ರನ್ನೂ ಕೇಳ್ಕೊಂಡು ಸ್ವಲ್ಪ ಮಾತಾಡ್ತೀನಿ, ನೋಡೋಣ ಅದ್ರಲ್ಲಿ ಏನು ಹೇಳ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಓ ಯಾಕ ವೇದಂ ಬಂದೈತೆ? ಯಾಕಮ್ಮ ಈಡ್ ದೂರ ಬಂದಿದ್ಯಾ? ಏ, ಎಣ್ಣೆ ಬೇಕಾಗಿತ್ತಂತೆ ಕಣಜ್ಜಿ, ಕೊಬ್ಬರಿ ಎಣ್ಣೆ ನಮ್ಮ ಮನೆಗೆ ತಗೊಂಡು ಹೋಗ್ತಾರಲ್ಲ ಇವರು, ಅದಕ್ಕೇನೆ ಎಣ್ಣೆ ಬೇಕಾಗಿತ್ತು ಅಂತೇಳಿ ಬಂದಿದ್ರು. ತಗೊಂಬರ್ತಾರೆ ಸಾಯಂ ಮಧ್ಯಾಹ್ನಕ್ಕೆ ಬಾ ಅಂತೇಳಿ ಹೇಳ್ತಿದ್ದೆ. ಎಣ್ಣೆ ಚೆನ್ನಾಗಿ ಓಡುತ್ತಲ್ಲ ಜಿ. ಹ್ಞೂ ಮನೆಯವರು ಚೆನ್ನಾಗಿ ಎಣ್ಣೆ ತಯಾರು ಮಾಡೋದಕ್ಕೆ ಕೂದಲೆಲ್ಲ ಚೆನ್ನಾಗಿ ಉದ್ ಬೆಳಿತಾವೆ, ಉದ್ರಲ್ಲ ಅಂತೇಳಿ ಹೇಳ್ತಿತ್ತ ಅಕ್ಕ. ಅಲ್ಲ ಕಣಮ್ಮ ಸುನಂದ, ನಿಮ್ಮನೆ ಕೆಲ್ಸಕ್ಕೆ ಬರೋದು? ಹ್ಞೂ ನಜ್ಜಿ, ನಮ್ಮ ಮನೆಗೆ ಕೆಲ್ಸಕ್ಕೆ ಬರೋದು. ಅಲ್ಲೇ ಮೂರ್ನಾಲ್ಕು ದಿವಸದಿಂದ ಬರ್ತಾಳೆ. ಇವಾಗ ಹೋದ್ಲು, ನೀನು ಇಲ್ಲೇ ಇದೆಯಾ? ಹ್ಞೂ ಹೋಗಿದ್ಳೆ. ನಾನು ಗ- ಎಣ್ಣೆ ತಗೊಂಡು ಹೋಗ್ಬೇಕಾಗಿತ್ತು, ಬಂದೆ. ಹ್ಞೂ ಯಾಕಜ್ಜಿ? ಏ ಅವಳ್ದು ಕೈ ಬಯಸೋರಿಲ್ಲ ಕಣಮ್ಮ, ಮನೆ ಕೆಲಸ ಮಾಡಿಸ್ಕೊಂಬ ಬಿಡ್ಕೊಂಡ್ಮೇಲೆ ಈಗ ಸುಮ್ಮನೆ ನಿಷ್ಠುರ ಹೊಸದಲ್ಲ. ಹ್ಞೂ ನೀವು ಇಲ್ಲೇ ಇರ್ಬೇಕು. ಅವಳು ಮೊದಲೇ ಅವಳ ಕೈ ಬಯಸೋರಿಲ್ಲ, ಯಾಕೆ ಬೇಕು? ಮೊದಲೇ ಅತಿ ಆಸೆಳು ಯಪ್ಪ, ಒಂದು ರೂಪಾಯಿಗೆ ಎಂಟಣಿಗೆ ಲೆಕ್ಕ ಹಾಕ್ತಾಳೆ ಅವಳು, ಒಳ್ಳೆಯವಳಲ್ಲ. ಅಯ್ಯೋ, ಒಂದೊಂದು ರೂಪಾಯಿಗೂ ಕಂಜೂಸ್ತಾನ, ಕಂಜೂಸ್ ಅಂದರೆ ಕಂಜೂಸು. ಹೌದೇನು? ನನಗೆ ಗೊತ್ತಿರಲಿಲ್ಲ ಕಣಜ್ಜಿ, ನನಗೇನೋ ಒಳ್ಳೆಯವಳು ಅಂತ ಬಿಟ್ಟು ಬಂದೆ. ಹೋಗ್ತೀನಿ ಹೇಳು, ಹೋಗಿ ಸ್ವಲ್ಪ ಅಬ್ಸರ್ವ್ ಮಾಡ್ತೀನಿ. ಹ್ಞೂ ಮುಂದೆ ಇರಬೇಕಲ್ವಾ, ಕೆಲಸದವ್ರನ್ನ ಬಿಟ್ಟು ಬರಬಾರ್ದು ಕಣಮ್ಮ, ಬಿಟ್ಟು ಬರಬಾರ್ದು. ಯಾಕಂದರೆ ಸುಮ್ಮನೆ ಇಲ್ಲದ್ದು ಸಮಸ್ಯೆಗಳಾಗ್ತವೆ. ಹ್ಞೂ ತಿರ್ಗೊಂಬಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಈಗಳಪ್ಪ ನಮ್ಮನ್ನ ಹಿಂಗಂದ್ರು ಅಂಬೋದು ಒಟ್ಟು ಯಾಕೆ? ಈಗ ಮನೆ ಕೆಲಸ ಕರ್ಕೊಂಡ್ಮೇಲೆ ನೀವು ಕೆಲಸ ಆಗತ್ತಕ್ಕೆ ಅಲ್ಲೇ ಇರಬೇಕು. ಹ್ಞೂ ಅವಳದು ಕೈ ಬಾಯಿ ಒಂದಿಟ್ಟು ಸುದ್ದಿಲ್ಲ ಅವಳು, ಅದಕ್ಕೇನೆ. ಹ್ಞೂ ಈಗ ಮನೆ ಮೇಲೆ ಯಾತಾದ್ರೂ ಇಕ್ಕಿರ್ತೀರ ನೀವು, ಎಲ್ಲಂದ್ರಲ್ಲಿ ಯಾತಾದ್ರೂ ನೋಡ್ಕೊಂಡಿರ್ತಾರೆ. ಆಮೇಲೆ ಓಟು ಕೈ ಬಾಯಿ ಸುದ್ದಿ ಇಲ್ದಾಗ ಯಾತನ ಓದ್ಕೊಂಬರೋದು ಏನು, ನೀವು ತಾಂಡ್ರಿ ಎಂಬುದು ತಾಂಡಿಲ್ಲ ಎಂಬುದು, ಒಟ್ಟು ಜಗಳಗಳೆಲ್ಲ ಯಾಕಮ್ಮ? ಅದಕ್ಕಾಗಿನೇ ಮುಂದಾಗ್ಲೇ ಎಚ್ಚರಿಕೆ ತಗೊಳ್ರಿ ಅಂತ ಹೇಳಿ ಹೇಳಿದ್ದಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲು ಹೆಂಡ್ತಿಗೆ ವೇದಕ್ಕನಿಗೆ ಎಲ್ಲ ವಿಷಯ ಹೇಳಿದ್ದೀನಿ. ಎಲ್ಲ ವಿಷಯ ಹೇಳಿ ಅಬ್ಸರ್ವ್ ಮಾಡಕ್ಕ ಅಂತ ಹೇಳಿ ಹೇಳಿದ್ದೀನಿ. ಅಬ್ಸರ್ವ್ ಮಾಡ್ತಾರೆ ಇನ್ಮೇಲೆ ಇರೋದು. ಹ್ಞೂ ಅವಳಿಗೆ ಅಬ್ಸರ್ವ್ ಮಾಡಿ ಸರಿಯಾಗಿ ನಾನು ಸಿಕ್ಕಾಕೋಬೇಕು, ಅವಾಗಿರೋದು ಇವಳಿಗೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.